ಅಸ್ಸಲಾಮ್ ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೇನೆ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನಮ್ಮದು ಇವತ್ತು ಫಸ್ಟ್ ಸೆಕೆಂಡ್ ರೋಜಾ ಸ್ಟಾರ್ಟ್ ಆಗಿದೆ, ಉಪವಾಸ. ಸೊ ಅದೇ ಥರ ಯಾರು ನನ್ನ ಹೊಸಬ್ರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರಿ. ಇದೇ ಥರ ನಮ್ಮ ಪ್ರೀತಿ ಸದಾ ನನ್ನೊಟ್ಟಿಗೆ ಇರಲಿ. ಸೊ ನಾನು ಇವತ್ತು ಮಾಡ್ತಾ ಇದ್ದೇನೆ ಬದನೆಕಾಯಿದು ಬರುವ ಮಾಡ್ತಾ ಇದ್ದೇನೆ. ನಾನು ಗ್ಯಾಸಲ್ಲಿ ಮಾಡ್ತಾ ಇದ್ದೆಲ್ಲ, ಹೊರಗಡೆ ಬೆಂಕಿ ಹಾಕಿ ಮಾಡ್ತಾಯಿದ್ದೇನೆ. ನಾನು ಒಂದು ಪಾತ್ರೆ ಇಟ್ಟಿದ್ದೀನಿ, ಒಂದು ಮಣ್ಣಿನ ಪಾತ್ರೆ. ಅದಕ್ಕೆ ಯಾವ ಪಾತ್ರೆ ಬೇಕಾಗೂ ಆಗುತ್ತೆ, ಹಾಗೇನಿಲ್ಲ ಮಣ್ಣಿನ ಪಾತ್ರೆ ಬೇಕು ಅಂತ. 1 ಕಪ್ಪಷ್ಟು ಕಡಲೆ ಹಿಟ್ಟು ಹಾಕಿದ್ದೇನೆ ಅದರ ಮೇಲೆ. ಅದು ಸ್ವಲ್ಪ ಹಸಿ ವಾಸನೆ ಹೋಗುವ ತನಕ ಒಳ್ಳೆಯಿಂದ ಫ್ರೈ ಮಾಡ್ಕೊಳ್ಳಿ. ಅದು ಒಂದು ಸ್ಮೆಲ್ ಬರುತ್ತೆ, ಒಳ್ಳೆ ಸ್ಮೆಲ್ ಬರುತ್ತೆ, ಅಷ್ಟು ತನಕ ಫ್ರೈ ಮಾಡಿಕೊಳ್ಬೇಕು. ನಾನು ನಿನ್ನೆ ವಿಡಿಯೋ ಹಾಕಲಿಲ್ಲ, ಯಾಕಂದರೆ ಉಪವಾಸ, ಫಸ್ಟ್ ಉಪವಾಸ ಅಲ್ವಾ. ಸೊ ಹಾಗಾಗಿ ಸ್ವಲ್ಪ ಬ್ಯುಸಿ ಇದೆ ಮನೆಯಲ್ಲಿ. ಇವತ್ತು ಸೆಕೆಂಡ್ ಉಪವಾಸ. ಸೊ ಹಾಗೆ ಸ್ವಲ್ಪ ಹಸಿ ವಾಸನೆ ಹೋಗುವ ತನಕ ಅದನ್ನು ಫ್ರೈ ಮಾಡಿದರೆ ಆಯಿತು. ಒಳ್ಳೆಯಿಂದ ಫ್ರೈ ಮಾಡ್ಕೊಳ್ಳಿ, ಹಸಿ ವಾಸನೆ ಎಲ್ಲ ಹೋಗಬೇಕು. ಕಡಲೆ ಹಿಟ್ಟಿದ್ದು ಕಲರ್ ಚೇಂಜ್ ಆಗಬೇಕು, ಅಷ್ಟು ತನಕ ಫ್ರೈ ಮಾಡ್ಕೊಳ್ಳಿ. ತುಂಬಾ ಟೇಸ್ಟ್ ಆಗುತ್ತೆ ಇದು ಬದನೆಕಾಯಿದು ಬರುವ ಅಂತ. ನಾನದು ಫಸ್ಟ್ ಒಂದು ರೆಸಿಪಿ ಹಾಕಿದ್ದೇನೆ ಬದನೆಕಾಯಿದು, ತುಂಬ ಒಳ್ಳೆ ಓಡ್ತಾ ಉಂಟು. ಇದಕ್ಕೂ ಅದೇ ಥರ ಪ್ರೀತಿ ಕೊಡಿ. ನೋಡಿ, ಒಳ್ಳೆ ಫ್ರೈ ಆಗಿದೆ, ಕಲರ್ ಚೇಂಜ್ ನಾನು ಈಗ ಒಂದು ಪ್ಲೇಟಲ್ಲಿ ಹಾಕಿದ್ದೇನೆ. ಈಗ ಅದಕ್ಕೆ ಹಾಕ್ತಾ ಇದ್ದೇನೆ 1 ಚಮಚದಷ್ಟು ಮೆಣಸಿನ ಹುಡಿ, 1 ಚಮಚದಷ್ಟು ನಾನು ಹಾಕ್ತಾ ಇದ್ದೇನೆ ಜೀರಿಗೆ ಹುಡಿ, ಅರ್ಧ ಚಮಚದಷ್ಟು ಹಾಕ್ತಾ ಇದ್ದೇನೆ ನಾನು ಹಳದಿ ಪೌಡರ್, ಅದೇ ಥರ ನಾನು ಸ್ವಲ್ಪ ರುಚಿಗೆ ಬೇಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ನಾನು ಈಗ ಹಾಕ್ತಿದ್ದೇನೆ ಆಮ್ಚೂರು. ಇದು ಆಮ್ಚೂರು ಹಾಕೋದ್ರಿಂದ ತುಂಬಾ ಟೇಸ್ಟಿ ಆಗುತ್ತೆ. ನಿಮ್ಮ ಹತ್ರ ಆಮ್ಚೂರು ಇಲ್ಲ ಅಂದರೆ ಹುಳಿ ರಸ ಬೇಕಾದರೆ ಹಾಕ್ಕೊಳ್ಳಿ. ಮತ್ತು ರುಚಿಗೆ ಬೇಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಸ್ವಲ್ಪ ಕಸ್ತೂರಿ ಮೇಥಿಯನ್ನು ಬಿಸಿ ಮಾಡಿ ಹುಡಿ ಮಾಡಿ ಹಾಕ್ತಾ ಇದ್ದೇನೆ. ಮತ್ತು ಬಡೆ ಸೊಪ್ಪು ಗುದ್ದಿದ್ದು ಹಾಕ್ತಾ ಇದ್ದೇನೆ. ಬಡೆ ಸೊಪ್ಪನ್ನು ಒಳ್ಳೆಯಿಂದ ಗುದ್ದಿ ಮತ್ತು ಅದಕ್ಕೆ ಹಾಕಿ. ಆಮೇಲೆ ನಾನು ಹಾಕ್ತಾ ಇದ್ದೇನೆ ಗರಂ ಮಸಾಲ, 1/4 ಚಮಚದಷ್ಟು ಗರಂ ಮಸಾಲ ಹಾಕಿದ್ದೇನೆ. ಮತ್ತು ಬಡೆ ಸೊಪ್ಪು. ಅದಕ್ಕೆ ನಮಗೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ನೀವು ಬೇಕಾದರೆ ಇದು ಸಾಸಿವೆ ಎಣ್ಣೆ ಬೇಕಾದರೂ ಹಾಕ್ಕೊಳ್ಬೋದು. ನಾನು ಸಾಸಿವೆ ಎಣ್ಣೆ ಹಾಕಿದ್ದೇನೆ. ನಾರ್ಮಲ್ ಎಣ್ಣೆನೂ ಹಾಕ್ಬೋದು. ಸಾಸಿವೆ ಎಣ್ಣೆ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಜಾಸ್ತಿ ಆಗುತ್ತೆ. ಇದನ್ನು ಒಳ್ಳೆಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಒಳ್ಳೆಯಿಂದ ಎಲ್ಲ ಮಿಕ್ಸ್ ಆಗಬೇಕು, ಅಷ್ಟು ತನಕ ಒಳ್ಳೆಯಿಂದ ಮಿಕ್ಸ್ ಮಾಡಿಕೊಳ್ಳಿ. ಆಮೇಲೆ ನೋಡಿ, ಬದನೆಕಾಯಿಯನ್ನು ನಾನು ಈ ಥರ ಕಟ್ ಮಾಡಿದ್ದೇನೆ, 4 ಭಾಗ ಕಟ್ ಮಾಡಿದ್ದೇನೆ. ಈ ಥರ ಚಿಕ್ಕ ಚಿಕ್ಕ ಬದನೆಕಾಯಿ ನೀವು ಈ ಥರ ಕಟ್ ಮಾಡಿದರೆ ಆಯಿತು.
ಅದರ ಒಳಗಡೆ ನಾನು ಎಲ್ಲ ತುಂಬ್ತಾ ಇದ್ದೇನೆ. ಬದನೆಕಾಯಿ ಒಳಗಡೆ ಒಳ್ಳೆಯಿಂದ ತುಂಬಿಕೊಳ್ಳಿ.
जो इलाज करते
ಎಲ್ಲ ಬದನೆಕಾಯಿ ಇದೇ ಥರ ತುಂಬಿದರೆ ಆಯಿತು.
ಡಾಕ್ಟರ್.
ನೋಡಿ, ಈ ಥರ ತುಂಬಿದರೆ ಆಯಿತು. ಒಳ್ಳೆಯಿಂದ ಗಟ್ಟಿಯಾಗಿ ತುಂಬಿ, ಆವಾಗ ಅದು ಹೊರಗಡೆ ಬರುವುದಿಲ್ಲ, ಅದರ ಒಳಗಡೆ ಇರುತ್ತೆ. ನೋಡಿ, ಈ ಥರ ನಾನು ಎಲ್ಲ ಬದನೆಕಾಯ್ದು ಇದೇ ಥರ ತುಂಬಿದ್ದೇನೆ.
ಇಲ್ಲ.
ಆಮೇಲೆ ಫುಲ್ಲು ತುಂಬಿದ ನಂತರ ಸ್ವಲ್ಪ ಮಸಾಲೆ ಉಳಿದಿದೆ, ನೋಡ್ತಾ ಇದ್ದೀರಲ್ವ? ಎಲ್ಲ ತುಂಬಿದ ನಂತರ ನಾನು 1 ಕಪ್ಪಷ್ಟು ಮೊಸರು ತಗೊಂಡಿದ್ದೇನೆ. ಅದಕ್ಕೆ ನಾನು ಹಾಕ್ತಾ ಇದ್ದೇನೆ 1 ಚಮಚದಷ್ಟು ಮೆಣಸಿನ ಹುಡಿ, ಸ್ವಲ್ಪ ಉಪ್ಪು, ಸ್ವಲ್ಪ ಪೆಪ್ಪರ್ ಹಾಕಿ, ಮತ್ತು ನಾನು ಉಳಿದದ್ದು ಬದನೆಕಾಯ್ದು ಮಸಾಲ ಅದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಒಳ್ಳೆಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ಅದು ಮೊಸರು ಒಳ್ಳೆ ಇದಾಗಬೇಕು, ಒಡೆದ ಥರ ಆಗಬಾರ್ದು. ಒಳ್ಳೆಯಿಂದ ಮಿಕ್ಸ್ ಮಾಡಿ ಒಂದು ಮಸಾಲ ರೆಡಿ ಆಗುತ್ತೆ.
ಇಲ್ಲಿ.
ಅದು ಎಲ್ಲವನ್ನು ಮಸಾಲೆಯನ್ನು ಫುಲ್ಲು ಸಣ್ಣಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದ ಮೇಲೆ ನಾನು ಒಂದು ಪಾತ್ರೆ ಇಟ್ಟಿದ್ದೇನೆ, ಮಣ್ಣಿನ ಪಾತ್ರೆನೇ. ಅದಕ್ಕೆ ನಾನು ಹಾಕ್ತಾ ಇದ್ದೇನೆ ಒಂದು 2-3 ಚಮಚದಷ್ಟು ಎಣ್ಣೆ. ಯಾವುದು ಎಣ್ಣೆ ಬೇಕಾದರೂ ಯೂಸ್ ಮಾಡ್ಬೋದು. ನಾವು ಬದನೆಕಾಯಿಯನ್ನು ಎಲ್ಲ ಬದನೆಕಾಯಿ ಅದರ ಒಳಗಡೆ ಇಟ್ಟಿದ್ರೆ ಆಯಿತು. ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನಿಮಗೆ ಇದು ದಾಬಾದಲ್ಲಿ ಸಿಗ್ತದೆ, ನೋಡ್ತಾ ಇದ್ದೀರಲ್ವ? ಸೇಮ್ ದಾಬಾಲ್ಲಿ ಯಾವ ಥರ ಸಿಗುತ್ತೆ ಅದೇ ಥರ ಆಗುತ್ತೆ ರೆಸಿಪಿ. ಇದರ ಮೈನ್ ಇಂಗ್ರೀಡಿಯೆಂಟ್ ಅಂದರೆ ನಾವು ಈಗ ಆಮ್ಚೂರು ಹಾಕಿದರೆ ಒಳ್ಳೆ ಆಗುತ್ತೆ ಹುಳಿ ರಸದಿಂದ. ದಾಬಾದಲ್ಲಿ ಎಲ್ಲ ಆಮ್ಚೂರೇ ಹಾಕೋದು, ಹುಳಿ ರಸ ಹಾಕಲ್ಲ. ಸೊ ನೀವು ಅಷ್ಟೇ ಆಮ್ಚೂರು ಹಾಕ್ಕೊಳ್ಳಿ. ಎಲ್ಲ ಬದನೆಕಾಯಿಯನ್ನು ಒಳ್ಳೆಯಿಂದ ಫ್ರೈ ಮಾಡಿಕೊಳ್ಬೇಕು. ಸೊ ನೋಡಿ, ಈ ಥರ ಒಳ್ಳೆಯಿಂದ ಫ್ರೈ ಮಾಡಿದರೆ ಆಯಿತು. ಜಸ್ಟ್ ಫ್ರೈ ಮಾಡಿ ಒಳ್ಳೆ ಫ್ರೈ ಆದ ನಂತರ ಸ್ವಲ್ಪ ಮುಕ್ಕಾಲು ಅಂಶ ಅಂತಲ್ಲ, ಅರ್ಧ ಅಂಶ ಬೇಯಲಿ ಅದು ಮಸಾಲೆಯಲ್ಲಿ. ಈಗ ಆಗಿದೆ, ಇದನ್ನು ನಾನು ಈಗ ತೆಗಿತೇನೆ. ನೋಡಿ, ಒಂದು ಪ್ಲೇಟಲ್ಲಿ ನಾನು ತೆಗೆದಿದ್ದೇನೆ. ಅದೇ ಎಣ್ಣೆಗೆ ಎಲ್ಲವನ್ನು ತೆಗೆದಿಡಿ. ಅರ್ಧ ಅಂಶ ಬೆಂದರೆ ಸಾಕು, ಫುಲ್ ಬೇಯಿಸಬೇಡಿ.
ಅದೇ ಎಣ್ಣೆಗೆ ನಾನು ಹಾಕ್ತಿದ್ದೇನೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕ್ತಾ ಇದ್ದೇನೆ. ಮಣ್ಣಿನ ಪಾತ್ರೆಯಲ್ಲಿ ಯಾವುದು ವಸ್ತು ಹಾಕಿದ್ರೆ ತುಂಬಾ ಟೇಸ್ಟ್ ಆಗುತ್ತೆ. ಅದಕ್ಕೆ ನಾನು ರುಚಿಗೆ ಬೇಕಷ್ಟು ನೀರುಳ್ಳಿ ಹಾಕ್ತಿದ್ದೇನೆ. 2 ತುಂಡು ನೀರುಳ್ಳಿ ಹಾಕ್ತಾಯಿದ್ದೇನೆ. ನೀರುಳ್ಳಿಯನ್ನು ಒಳ್ಳೆಯಿಂದ ಫ್ರೈ ಮಾಡ್ಕೊಳ್ಳಿ. ಚಿಕ್ಕ ಚಿಕ್ಕ ತುಂಡು ಮಾಡಿ ನಾನು 2 ನೀರುಳ್ಳಿ ಕಟ್ ಮಾಡಿ ಹಾಕಿದ್ದೇನೆ. ಅದು ಸ್ವಲ್ಪ ಫ್ರೈ ಆಗಿ ಬರ್ತಾ ಇರುವಾಗ ನಾನು ಅದಕ್ಕೆ ಹಾಕ್ತಿದ್ದೇನೆ 1 ಟೊಮೆಟೊ, ಚಿಕ್ಕ ಚಿಕ್ಕ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಈಗ ನಾವು ಮೊಸರು ಕಲಸಿದ್ದು ಇಟ್ಟಿದೆ ಅಲ್ವಾ, ಅದನ್ನು ಅದಕ್ಕೆ ಹಾಕಿದರೆ ಆಯಿತು. ಇದು ತುಂಬ ದಪ್ಪ ಆಗುತ್ತೆ, ಯಾಕಂದರೆ ನಾವು ಇದಕ್ಕೆ ಕಡಲೆ ಹಿಟ್ಟು ಮತ್ತು ಮೊಸರು ಹಾಕಿದೆ ಅಲ್ವಾ, ಅದೇ ಕಾರಣದಿಂದ ತುಂಬ ದಪ್ಪ ಆಗುತ್ತೆ. ನಿಮಗೆ ತುಂಬ ದಪ್ಪನೇ ಇರಬೇಕು, ಅದು ತೆಳುವಿದ್ರೆ ಅಷ್ಟೊಂದು ಬರುವ ಬದನೆಕಾಯ್ದು ಬರುವ ಆಗಲ್ಲ. ನಮ್ಮ ದಾಬಾದಲ್ಲೆಲ್ಲ ಸಿಗೋ ಸ್ವಲ್ಪ ದಪ್ಪ ಸಿಗುತ್ತೆ. ನಿಮಗೆ ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪವನ್ನು ಇಟ್ಕೊಳ್ಳಿ. ಈ ಥರ ಒಳ್ಳೆಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಬಾಯ್ಲ್ ಬರುವಾಗ ಚಮಚ ಹಾಕ್ತಾ ಇರಿ, ಇಲ್ಲಾಂದರೆ ಅದು ಕೆಳಗೆ ಇಡ್ತದೆ. ಈ ಟೈಮಲ್ಲಿ ನಾನು ಬದನೆಕಾಯಿಯನ್ನು ಹಾಕ್ತಾ ಇದ್ದೇನೆ. ಎಲ್ಲ ಫುಲ್ಲು ಬದನೆಕಾಯಿಯನ್ನು ಹಾಕಿ ಒಂದು ಬಾಯ್ಲ್ ಬರಲಿ, ಒಂದೆರಡು ಬಾಯ್ಲ್ ಬರಲಿ ಒಳ್ಳೆಯಿಂದ. ಅದರ ಮೇಲೆಗಡೆ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಈಗ ಒಳ್ಳೆ ಬೆಂದರೆ ನಮ್ಮ ಬದನೆಕಾಯಿ ಬರುವ ರೆಡಿ ಆಯಿತು. ನಿಮಗೆ ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪವನ್ನು ನೀವು ಇಟ್ಕೊಳ್ಳಿ, ಎಷ್ಟು ತೆಳು ಬೇಕು ಅಷ್ಟು ಇಟ್ಕೊಳ್ಳಿ. ಆದರೆ ತೆಳು ಮಾಡ್ಕೊಳ್ಬೇಡಿ, ದಪ್ಪ ಇದ್ರೇ ಅದು ನಮ್ಮ ಬದನೆಕಾಯಿ ಬರುವ ಆಗೋದು. ನೀವು ದಾಬಾದಲ್ಲಿ ನೋಡಿರ್ಬೋದು, ಸ್ವಲ್ಪ ದಪ್ಪನೇ ಕೊಡ್ತಾರೆ, ತೆಳು ಕೊಡಲ್ಲ. ಇದರೊಟ್ಟಿಗೆ ಅನ್ನ, ಚಪಾತಿ, ರೊಟ್ಟಿ ಎಲ್ಲನೂ ಸೂಪರ್ ಆಗುತ್ತೆ. ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ಮೆಣಸಿನ ಹುಡಿ ಹಾಕ್ಕೊಳ್ಳಿ, ಖಾರ ಕಡಿಮೆ ಇದ್ದರೆ ಕಡಿಮೆ ಹಾಕ್ಕೊಳ್ಳಿ. ಒಳ್ಳೆಯಿಂದ ಬೆಂದರೆ ಆಯಿತು. ನೋಡ್ತಾ ಇದ್ರಲ್ಲ, ನಮ್ಮ ಬದನೆಕಾಯಿ ಬರುವ ರೆಡಿ ಆಯಿತು. ಬದನೆಕಾಯಿ ಮತ್ತೊಂದು ನಾನು ರೆಸಿಪಿ ಹಾಕಿದ್ದೇನೆ, ಅದಕ್ಕೆ ನೀವು ಒಳ್ಳೆಯ ಪ್ರೀತಿ ಕೊಟ್ಟಿದ್ದೀರಾ. ಇದೇ ಥರ ಇದಕ್ಕೂ ತುಂಬಾ ಪ್ರೀತಿ ಕೊಡಿರಿ. ಅದು ಗ್ಯಾಸಲ್ಲಿ ಮಾಡಿದ್ದೆ, ಇದು ನಾನು ಬದನೆಕಾಯಿ ಬರೋ ಹೊರಗಡೆ ಮಾಡ್ತಾ ಇದ್ದೇನೆ. ನನ್ನ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.